ಎಲ್ರಿಗೂ ನಮಸ್ಕಾರ. ತುಂಬ ನರ್ವಸ್ ಆಗಿದ್ದೀನಿ. ಆ್ಯಂಡ್ ತುಂಬ ದೊಡ್ಡ ವೇದಿಕೆ ಇದು, ತುಂಬ ದೊಡ್ಡ ಸಿನಿಮಾದಲ್ಲಿ ಒಂದು ಒಳ್ಳೆ ಪಾತ್ರ ಸಿಕ್ಕಿದೆ, ಅದು ಸರ್ ಜೊತೆಗೆ. And I'm big fan of him. ಅವ್ರು ಸಿಕ್ಕಾಗ ನಾನು ಮೊದಲನೇ ದಿವಸನೇ ಒಂದು ಹಾಡು ಹೇಳಿದ್ದೆ ಅವ್ರಿಗೆ, ಅದನ್ನೆಲ್ಲ ಹೇಳಲ್ಲ, ಅವ್ರು ಹೇಳಿದ್ದೀನಿ. ಬಟ್ ಎನಿವೇಸ್, ಪಾತ್ರದ ವಿಚಾರಕ್ಕೆ ಬಂತು ಅಂತಂದರೆ ತುಂಬ ಚೆನ್ನಾಗೇ ಇದನ್ನು ಸೃಷ್ಟಿ ಮಾಡಿದ್ದಾರೆ. ಆ್ಯಂಡ್ ಅಗೇನ್ ಅಷ್ಟೇ ಚೆನ್ನಾಗಿ ನಟಿಸೋಕೆ ಎಲ್ಲರ ಕಡೆಯಿಂದ ಕೋಆಪ್ರೇಷನ್ ಸಿಕ್ತು. ಫಸ್ಟು ನಾನು ಬಾಬು ಅವ್ರಿಗೆ thanks ಹೇಳೋಕ್ಕೆ ಇಷ್ಟಪಡ್ತೀನಿ, ಬಾಬು ಸರ್ಗೆ. ಆ್ಯಂಡ್ ಅವ್ರು ಕರೆ ಮಾಡೋದಕ್ಕೆ ಇಲ್ಲೊಂದು ಭಾಗಿಯಾಗೋದಕ್ಕೆ ಒಂದು ಅವಕಾಶ ಸಿಕ್ತು. ಆ್ಯಂಡ್ ಸುದೀಪ್ ಸರ್, ನಿಮ್ಮ ಗೈಡೆನ್ಸ್, ನಿಮ್ಮ ಮೆಂಟರ್ಶಿಪ್ ಇಂದ ಭಾಳ ಒಳ್ಳೆ ನಟನಾಗ್ತೀನಿ ಅನ್ನೋ ಒಂದು ಫೀಲಿಂಗ್ ಸಿಕ್ತು. And thank you so much for that. And all the technicians, sir, thank you so much once again. And ಈ ಸಿನಿಮಾ ನಿಜವಾಗ್ಲೂ ಕನ್ನಡ ಚಿತ್ರರಂಗಕ್ಕೆ ಒಂದು ದೊಡ್ಡ ಕೊಡುಗೆ ಆಗುತ್ತೆ ಆ್ಯಂಡ್ ದೊಡ್ಡ ಸಿನಿಮಾ ಆಗುತ್ತೆ. ಆ್ಯಂಡ್ ಸರ್ನ ನೋಡೋದಕ್ಕೆ ಎಷ್ಟು ಕಾತರದಿಂದ ಕಾಯ್ತಾ ಇರ್ತೀವೋ, ಅವ್ರ ಆ್ಯಕ್ಷನ್ಸ್ ನೋಡೋದಕ್ಕೆ ನಾವೆಲ್ಲರೂ ಅಷ್ಟೇ ಕಾತರದಿಂದ ಕಾಯ್ತಾ ಇದ್ದೀವಿ. And maximum mass, it's Max.
Thank you, thank you so much Sujith Suprabha ಅವರು.
ಎಲ್ಲರಿಗೂ ನಮಸ್ಕಾರ. ಶೇಖರ್ ಚಂದ್ರ ಸರ್, thanks. ಯಾಕೆಂದ್ರೆ ಅವರಿಂದಾನೇ ನಾನು ಈ ಪ್ರಾಜೆಕ್ಟ್ ಇರೋದಕ್ಕೆ ಅವಕಾಶ ಸಿಕ್ಕಿದ್ದು. ಸುದೀಪ್ ಸರ್ ನಾವು ಹೊರಗಡೆಯಿಂದ ನೋಡ್ತಿದ್ದೆ. ವೆರಿ ಬಿಗಿನಿಂಗ್ ಫಸ್ಟ್ ಟೈಮ್ ಅವರು ಸೆಟ್ಟಲ್ಲಿ ಹೋಗ್ಬಿಟ್ಟು ಎಂಟ್ರಿ ಆದರು. ಎಂಟ್ರಿ ಆಗಿದೆ, ಎಲ್ಲರೂ "ಏ clear, field clear, field clear" ಅಂತಾರೆ. ನಾನು ಅವ್ರನ್ನ ಸ್ಟನ್ನಾಗಿ ಹಿಂಗೆ ನೋಡ್ಕೊಂಡು ನಿಂತ್ಕೊಂಡ್ಬಿಟ್ಟಿದ್ದೀನಿ. ಯಾಕೆ ಅಂತ ನನ್ನ ಲೈಫಲ್ಲಿ ಫಸ್ಟ್ ಟೈಮ್ ಯಾರೋ ದೇವ್ರು ಬಂದಂಗೆ ಆಯ್ತು ನನಗೆ. ತುಂಬ ಖುಷಿ ಆಯ್ತು ಸರ್. ತುಂಬ ಅವ್ರದ್ದು ಎಕ್ಸ್ಪೀರಿಯನ್ಸ್ ತುಂಬ ಶೇರ್ ಮಾಡ್ಕೊಳ್ತಿದ್ರು. ನನ್ನ ಲೈಫಲ್ಲಿ ಈಗ ಅದೇ ಇದಾಗಿದೆ. ಅವ್ರು ಅಷ್ಟು ಫಿಲ್ಮ್ ಮಾಡಿ ಎಕ್ಸ್ಪೀರಿಯನ್ಸ್ ತಗೊಂಡು ಆ ಎಕ್ಸ್ಪೀರಿಯನ್ಸ್ ನಾವು ಈಗ ತಗೊಳ್ತಾ ಇದೀವಿ. ಪ್ರತಿ ತುಂಬ ಶೇರ್ ಮಾಡ್ತಾ ಇದ್ರು ಎಕ್ಸ್ಪೀರಿಯನ್ಸ್ನೆಲ್ಲ. ತುಂಬ ಖುಷಿ ಆಯಿತು. ಇದರಲ್ಲಿ ನಾನು ಆಕ್ಟ್ ಮಾಡ್ತೀನಿ ಅನ್ನೋದಕ್ಕೆ ನನಗೊಂದು ತುಂಬ ಖುಷಿ ಇದೆ. Thank you, thank you Vijay sir, thank you Dhanu sir, ಎಲ್ಲ Shiva sir, Manu sir, thank you.
Thank you, thank you so much. Aniruddha ಅವರು ಆಲ್ರೆಡಿ ಮೈಕ್ ಜೊತೆನೆ ಬಂದಿದ್ದಾರೆ. ಎಸ್.
ಎಲ್ರಿಗೂ ನಮಸ್ಕಾರ. ಮಾಧ್ಯಮದವರಿಗೆ, ಗಣ್ಯರಿಗೆ ಎಲ್ರಿಗೂ ನಮಸ್ಕಾರ. ಬಾಬು ಸರ್, thank you ಆಪರ್ಚುನಿಟಿಗೋಸ್ಕರ. ಈ ಮಾತಾಡೋಕೆ ನನಗೆ ಎಕ್ಸ್ಪೀರಿಯನ್ಸ್ ತುಂಬಾ ಕಡಿಮೆ, ಬಟ್ ನನಗನ್ಸೋದು ಒಂದು ಸಿನಿಮಾದ ಭಾಗವಾಗಿದ್ದಾಗ ಒಂದಷ್ಟು ವರ್ಷಗಳಾದ್ಮೇಲೆ ಆ ಸಿನಿಮಾ ಬಗ್ಗೆ ಯೋಚನೆ ಮಾಡಿದಾಗ ಅಫ್ಕೋರ್ಸ್ ಆ ಸಿನಿಮಾ ನೆನಪಾಗತ್ತೆ, ಬಟ್ ಅದಕ್ಕಿಂತ ಜಾಸ್ತಿ ನೆನಪಾಗೋದು ಆ ಸಿನಿಮಾ ಮಾಡ್ಬೇಕಾಗಿದ್ರೆ ಸಿಕ್ಕ ಜನರು ಮತ್ತೆ ಅವ್ರ ಜೊತೆ ಕಳೆದಿರೋ ಕ್ಷಣಗಳು. ಆ ಜನ ಮತ್ತೆ ಕ್ಷಣಗಳು ನಂಗೆ ಈ ಸಿನಿಮಾದಲ್ಲಿ ತುಂಬಾ ಸಿಕ್ಕಿದೆ. ಹಂಗಾಗಿ ಅದಕ್ಕೆ ಯಾವತ್ತೂ ಋಣಿಯಾಗಿರ್ತೀನಿ. ಇನ್ನು ಸುದೀಪ್ ಸರ್ ಬಗ್ಗೆ ನನಗೇನು ಅನ್ನೋದಕ್ಕೊಂದು ಎಕ್ಸಾಂಪಲ್ ನನ್ನ ಎಕ್ಸ್ಪೀರಿಯನ್ಸ್ ಇದು. ರಾತ್ರಿ 2:30 ಶೂಟ್ ನಡೀತಾ ಇರುತ್ತೆ. ಮಧ್ಯೆ ಶಾರ್ಟ್ ಬ್ರೇಕ್ ಅಂತ ಸರ್ ಬಂದು ಚೇರ್ ಕೂತ್ಕೊಳ್ತಾರೆ, ಫೋನ್ ಯೂಸ್ ಮಾಡ್ತಾ ಇರ್ತಾರೆ. ನಾನು ಸುಜಿತ್ ಸರ್ನೇ ನೋಡ್ತಾ ಇರ್ತೀವಿ. ಸರ್ ಸಡನ್ ಆಗಿ ಒಂದ್ ಎರಡು ಚೇರ್ ಹಾಕ್ಸಿ ನಮ್ಮನ್ನು ಕೂರಿಸ್ತಾರೆ. ಕೂತು ಏನ್ ಕೆಲಸ, ಬೇರೆ ಏನ್ ಕೆಲಸ ನಡೀತಾ ಇದೆ ಅಂತ ಕೇಳ್ತಾರೆ. ಸೊ ತುಂಬಾ ತುಂಬಾ ಸಣ್ಣ ಜೆಸ್ಚರ್ ಅದು, ಬಟ್ ಹೊಸೊಬ್ಬರಿಗೆ ಅದು it matters a lot. ನಮಗೆ to be seen, to be valued by such a star, ನಾವು ಚಿಕ್ಕವರಿದ್ದಾಗಿಂದ ನೋಡ್ಕೊಂಡ್ ಬಂದಿರೋರು ನಮ್ಮನ್ನ ಆ ಥರ ಮಾತಾಡಿಸ್ತಾರೆ ಅಂದಾಗ ತುಂಬಾ ವ್ಯಾಲ್ಯೂಡ್ ಫೀಲ್ ಆಗುತ್ತೆ. ಅಂಡ್ ಅವ್ರ ಸ್ಥಾನದಲ್ಲಿ ಇದ್ಕೊಂಡು ಅವ್ರು ನಮ್ ಕಡೆ ಗಮನ ಹರಿಸ್ಬೇಕು ಅಂತನೂ ಇಲ್ಲ, ನಮಗ್ ಚೇರ್ ಹಾಕಿ ಕೂರಿಸ್ಬೇಕು ಅಂತನೂ ಇಲ್ಲ, ಕೂರ್ಸಿದ್ರು ಮಾತಾಡಿಸ್ಬೇಕು ಅಂತನೂ ಇಲ್ಲ. Because ನಮಗೆ ಓಕೆ, ನಮ್ಗೆ ಸುದೀಪ್ ಸರ್ ನೋಡಿದ್ರೆ ಖುಷಿ ಇರೋದು. ಸೊ ಅದೆಲ್ಲ ಮಾಡಿದಾಗ ನಮಗೆ we get to know like what a gentleman he is, and I always remember you that way, sir. Like ಮುಂಚೆ ಸ್ಕ್ರೀನ್ ಅಲ್ಲಿ ನೋಡಿದಾಗ you are a star, ನಾವು along with that you are a gentleman for me, and thanks for being you. And cinema ಬಗ್ಗೆ ಮಾತಾಡೋಕೆ, ಅದೇ ಟೆಕ್ನಿಷಿಯನ್ಸ್ ಬಗ್ಗೆ ಮಾತಾಡೋಕೆ ನನಗೆ ಲೈಕ್ ಎಲ್ಲ ದೊಡ್ಡವ್ರು ಮಾತಾಡಿದ್ದಾರೆ. ಸೊ I am always ತುಂಬಾ ಖುಷಿ ಆಗುತ್ತೆ to be a part of this Max. ಒಂದು ದೊಡ್ಡ ಸಿನಿಮಾದ ಪುಟ್ಟ ಭಾಗವಾಗಿರೋದಕ್ಕೆ ತುಂಬಾ ಖುಷಿ ಇದೆ. ಎಲ್ಲರಿಗೂ ಒಳ್ಳೇದಾಗ್ಲಿ. Thank you.
Thank you, thank you Anirudh. Vijay Chendoor sir.
ಎಲ್ಲರಿಗೂ ನಮಸ್ಕಾರ ಸರ್. ಎಲ್ಲರೂ ಮಾತಾಡ್ಬಿಟ್ಟಿದ್ದಾರೆ. ವಿಷಯ ಇಷ್ಟೇ, ನಾನು ಮಾಡಿರೋ ಕೆಲವೇ ಪಾತ್ರಗಳಲ್ಲಿ ನನಗೆ ತುಂಬ ಇಷ್ಟವಾದಂಥ ಕ್ಯಾರೆಕ್ಟರ್ ಇದು. ನಂಗೆ ಭಾಳ ಖುಷಿ ಕೊಟ್ಟಿದೆ. ಆಮೇಲೆ ಕಲ್ತಿದ್ದು ಭಾಳ ಇದೆ. ಬರೀ ಟ್ಯಾಲೆಂಟ್ ಅಲ್ಲ, ಶಿಸ್ತು ಭಾಳ ಮುಖ್ಯ ಅನ್ನೋದು ಸರ್ ಜೊತೆ ವರ್ಕ್ ಮಾಡೋವಾಗ ತುಂಬಾ ಅರಿವಾಯ್ತು ಅದರ ಬಗ್ಗೆ. ಅದ್ರ ಜೊತೆಗೆ ಮೈನ್ಯೂಟ್ ಯಾವ ವಿಚಾರಗಳನ್ನು ನಿರ್ಲಕ್ಷ್ಯ ಮಾಡದಿರ ಕ್ಯಾರೆಕ್ಟ್ರಲ್ಲಿ ಫೋಕಸ್ ಹೆಂಗೆ ಮಾಡಬೇಕು ಅನ್ನೋದನ್ನು ಸರ್ನ ನೋಡೇ ನಾನು ಕಲ್ತಿದ್ದು. ನನಗೆ ಇನ್ಸ್ಪೈರ್ ಆಗಿದೆ ನಿಜವಾಗ್ಲೂ ಭಾಳಷ್ಟು. ಇನ್ನು ನೆಕ್ಸ್ಟ್ ಮಾಡೋವಾಗ ನಾನು ಯಾವುದೇ ಕ್ಯಾರೆಕ್ಟರ್ ಬಂದಾಗ ಯಾವ ರೀತಿ ಇನ್ವಾಲ್ವ್ ಆಗಬೇಕು ಅನ್ನೋದನ್ನು ಸರ್ ನೋಡೇ ಕಲ್ತಿದ್ದು ನಾನು. ಯಾವ ವಿಚಾರವನ್ನು ಸಹ ನೆಗ್ಲೆಕ್ಟ್ ಮಾಡಲ್ಲ. ಆಮೇಲೆ ನಾವಿಲ್ಲದಿದ್ದರೂ ಸಹ ಆ ಶಾರ್ಟಲ್ಲಿ ನಾವು ಯಾಕೆ ಅಲ್ಲಿರಬೇಕು ಅನ್ನೋದ್ರ ಪ್ರಾಮುಖ್ಯತೆ ಏನು ಅಂತ ಸರ್ ತೋರಿಸ್ಕೊಟ್ಟಿದ್ದಾರೆ. ನಿಜವಾಗ್ಲೂ ಯಾವ ನೋಡಿ ನೀವು ನಮ್ಮ ಪರ್ಫಾರ್ಮೆನ್ಸಲ್ಲೇ ಭಾಳಷ್ಟು ಬದಲಾವಣೆಗಳು ಕಾಣುತ್ತೆ ನಿಮಗೆ. ಪ್ರೀವಿಯಸ್ ಮೂವಿನಲ್ಲಿ ನಾವೇನು ಮಾಡಿದ್ವಿ, ಇದರಲ್ಲಿ ಹೇಗೆ ಮಾಡಿದ್ದೀವಿ ಅನ್ನೋದು ಭಾಳ ಖುಷಿ ಕೊಟ್ಟಿದೆ ಸರ್. ಡಿಸೆಂಬರ್ 25 ನಾನು ವೆಯ್ಟ್ ಮಾಡ್ತಾ ಇದ್ದೀನಿ, ತುಂಬ ಕಾತುರದಿಂದ ವೆಯ್ಟ್ ಮಾಡ್ತಾ ಇದ್ದೀನಿ. ಯಾಕಂದರೆ ಇದು ತುಂಬ ಮುಖ್ಯವಾದ ಘಟ್ಟ ನನಗೂ ಸಹ. Thank you, thank you sir. Vijay sir, Dhanu sir, Sudeep sir, thank you.
ಧನ್ಯವಾದ ವಿಜಯ್ ಚೆಂಡೂರು ಸರ್. ಇನ್ನೊಬ್ರು ನಮ್ಮ ಪ್ರವೀಣ್ ಅವರು ಇದ್ದಾರೆ. ಪ್ರವೀಣ್ ಅವರೇ ದಯವಿಟ್ಟು ಬರಬೇಕು. ಕಲಾವಿದರು ಪ್ರವೀಣ್ ಅವರು. ಅಂಡ್ ಇವರೆಲ್ಲರ ಜೊತೆಗೆ ಖಂಡಿತವಾಗಿಯೂ ಬೇರೆ ಬೇರೆ ಭಾಗಗಳಲ್ಲಿರೋದ್ರಿಂದಾಗಿ ಕಾರಣಾಂತರಗಳಿಂದ ಬರೋದಕ್ಕಾಗಿಲ್ಲ. ಅವ್ರಿಗೂ ದಯವಿಟ್ಟು ಚಪ್ಪಾಳೆ ಬರಬೇಕು. ನಮ್ಮ ವರಲಕ್ಷ್ಮಿ ಶರತ್ ಕುಮಾರ್ ಅವರಿಗೆ, ಸುನಿಲ್ ಸರ್, ಅದೇ ರೀತಿಯಾಗಿ ತೆಲುಗಿನ ವಂಶಿಕೃಷ್ಣ ಸರ್, ಇನ್ನು ಬಾಹುಬಲಿ ಪ್ರಭಾಕರ್ ಸರ್, ಆಡುಕುಳಂ ನರೇನ್ ಸರ್, ಅದೇ ರೀತಿಯಾಗಿ ಖ್ಯಾತ ಕಲಾವಿದರಾಗಿರುವಂತಹ ಇಳವರಸನ್ ಸರ್ ಮತ್ತು ರೆಡಿನ್ ಕಿಂಗ್ಸ್ಲೇ ಸರ್ ಅವರಿಗೆ thank you so much ನಮ್ಮ ಎಲ್ಲ ತಂಡದ ಪರವಾಗಿ. ಎಸ್ ಪ್ರವೀಣ್ ಅವರೇ, ನೀವು ಫೋಟೋಗಷ್ಟೇ ಬಂದಿದ್ದ, ಎರಡು ಲೈನ್ ಮಾತಾಡಿ ಪ್ಲೀಸ್.
First of all, ನಾನು ಈ ವೇದಿಕೆ ಮೇಲೆ ನಿಂತ್ಕೋಬೇಕು ಅಂದರೆ ಇಬ್ಬರೇ ಕಾರಣ. ನಾನು ಯಾವುದೇ ಸ್ಟೇಜ್ಗೆ ಹೋದರೂ ಅದು ಹೇಳ್ಕೊಂಡೇ ಹೇಳ್ಕೊತೀನಿ. ಒಂದು ಪ್ರಿಯಾಕ ಮತ್ತು ಸುದೀಪಣ್ಣ. Because ನಾನು ಫಸ್ಟು ಕ್ರಿಕೆಟರು, ನನಗಿದು ಐಡಿಯಾನೇ ಇಲ್ಲ ಫಿಲಮ್ ಇಂಡಸ್ಟ್ರಿ ಹೆಂಗೆ ಇದು ಅಂತ. ಅಣ್ಣ ಮೂವಿಗಳು ನೋಡಿ ನೋಡಿ ನೋಡಿ, ಅವರ ಆ್ಯಕ್ಟಿಂಗ್ ನೋಡಿ ನೋಡಿ ನೋಡಿ, ಸೆಟ್ಟಲ್ಲಿ ಹೋದಾಗ, ಯಾವುದೇ ಶೂಟ್ಗೆ ಹೋದಾಗ ಅಲ್ಲಿ ನೋಡಿ ಸ್ವಲ್ಪ ಅಷ್ಟೋ ಇಷ್ಟೋ ಕಲ್ತೀನಿ. ಈ ಮೂವಿಲಿ ವಿಜಯ್ ಸರು ಚಾನ್ಸ್ ಕೊಟ್ಟರು. ಸೊ ನಂದು ಏನೇ ಇದರಲ್ಲಿ ಆ್ಯಕ್ಟ್ ಮಾಡಿದರು, ನಾನು ಏನೇ ಮಾಡಿದರು ಇದು ಸ್ವಲ್ಪನೇ. ಬಟ್ ಈ ಮೂವಿ ಬರ್ತಾ ಇದೆ 25th, ಎಲ್ಲರೂ ನೋಡಿ. ತುಂಬ ಚೆನ್ನಾಗಿದೆ ಮೂವಿ, ವೆರೈಟಿ ಆಗಿದೆ. ಅಣ್ಣದು ನೆಕ್ಸ್ಟ್ ಲೆವೆಲ್ ಆ್ಯಕ್ಟಿಂಗ್ ನೋಡ್ಬೋದು ಇದರಲ್ಲಿ. ಮತ್ತು ಎಲ್ಲರೂ ಅಷ್ಟೇ ಸಖತ್ತಾಗಿ ಆ್ಯಕ್ಟ್ ಮಾಡಿದ್ದಾರೆ. ನಾನು ಎವ್ರಿ ಡೇ ಸೆಟ್ಟಲ್ಲಿ ಇರ್ತಿದ್ದೆ ಅಣ್ಣ ಜೊತೆ. ಎಲ್ಲರೂ ತುಂಬ ಚೆನ್ನಾಗಿ ಮಾಡಿದ್ದಾರೆ. ಎಲ್ರಿಗೂ ಒಳ್ಳೇದಾಗಲಿ, ಈ ಮೂವಿಗೂ ಒಳ್ಳೇದಾಗಲಿ. ಆ್ಯಂಡ್ ಲವ್ you ಪ್ರಿಯಾಕ ಆ್ಯಂಡ್ ಸುದೀಪಣ್ಣ ಅಷ್ಟೇ.
Thank you.